ನಮಸ್ಕಾರ ಸ್ನೇಹಿತರೆ, ನಾಳೆ ಫೆಬ್ರವರಿ ಹತ್ತೊಂಬತ್ತು ಬುಧವಾರ. ನಾಳೆಯಿಂದ ಅರವತ್ತೈದು ವರ್ಷ ಈ ಎಂಟು ರಾಶಿಯವರಿಗೆ ಮಹಾರಾಜ ಯೋಗದ ಜೊತೆಗೆ ಹಣವೋ ಹಣ ಅಂತ ಹೇಳಬಹುದು. ಕುಬೇರ ದೇವರ ಕೃಪಾಶೀರ್ವಾದ ಇರೋದ್ರಿಂದ ಕೂತು ತಿನ್ನುವ ಯೋಗ ಶುರುವಾಗಿದೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು,
ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಕುಬೇರ ದೇವನ ಅನುಗ್ರಹ ಆಶೀರ್ವಾದ ಶುರುವಾಗ್ತಿರ್ತಕ್ಕಂಥ ಕಾರಣ ಫೆಬ್ರವರಿ ಹತ್ತೊಂಬತ್ತರ ಬುಧವಾರದಿಂದ ಮುಂದಿನ ಅರವತ್ತೈದು ವರ್ಷಗಳು ಕೂಡ ಕೂತು ತಿನ್ನುವ ಯೋಗ ಶುರುವಾಗ್ತಿದೆ. ಈ ಎಂಟು ರಾಶಿಯವರಿಗೆ ಮಹಾರಾಜ ಯೋಗ ಸಿಗ್ತಾ ಇರೋದ್ರ ಜೊತೆಗೆ ಹಣವು ಹಣ ಅಂತ ಹೇಳ್ಬಹುದು. ಈ ರಾಶಿಯವರು ಆರ್ಥಿಕ ತೊಂದರೆಗಳನ್ನ ಎಂದಿಗೂ ಕೂಡ ಎದುರಿಸೋದಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಈ ರಾಶಿಯವರಿಗೆ ಬಹಳ ಅಪರೂಪ ಎಂಬಂತೆ ಪ್ರತಿ ಹಂತದಲ್ಲೂ ಕೂಡ ಸಂತಸವನ್ನ ಕಾಣ್ತಾರೆ, ಯಶಸ್ಸನ್ನ ಇವರು ಪಡೆದುಕೊಳ್ತಾರೆ. ಈ ರಾಶಿಯವರಿಗೆ ಬಹಳಷ್ಟು ನೆಮ್ಮದಿಯುತ ಜೀವನ ಸಿಗೋದ್ರ ಜೊತೆಗೆ ಈ ರಾಶಿಯವರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಯಾವುದೇ ರೀತಿಯ ಸವಾಲುಗಳು ಎದುರಾದ್ರೂ ಕೂಡ ನೀವು ಧೈರ್ಯದಿಂದ ಅದೆಲ್ಲವನ್ನ ಕೂಡ ಮುನ್ನುಗ್ತೀರಾ ಅಂತ ಹೇಳಬಹುದು. ವೃತ್ತಿ ಜೀವನ, ವೈಯಕ್ತಿಕ ಜೀವನ ಎಲ್ಲದರಲ್ಲೂ ಕೂಡ, ಅದರಲ್ಲೂ ಮುಖ್ಯವಾಗಿ ಸಂಬಂಧಗಳ ವಿಚಾರಗಳಲ್ಲಿ ನೀವು ಧೈರ್ಯದಿಂದ ಮುನ್ನುಗ್ಗಿ ಬದುಕನ್ನ ನಡೆಸ್ತೀರಾ ಅಂತ ಹೇಳಬಹುದು. ಯಾವುದೇ ಅವಕಾಶಗಳು ಸಿಕ್ಕಿದ್ರೂ ಕೂಡ ಅದನ್ನ ಸಮರ್ಥವಾಗಿ ನೀವು ಬಳಸ್ಕೊಳ್ತೀರಾ. ಎಂತಹ ಅಪಾಯವಿದ್ರೂ ಕೂಡ ಕುಗ್ಗದೆ ಮುನ್ನಡೆಯುವ ರಾಶಿಯ ಜನರು ಈ ಒಂದು ಸಂದರ್ಭದಲ್ಲಿ ಯಾವುದೇ ಸವಾಲುಗಳು ಇದ್ರೂ ಕೂಡ ಅದನ್ನ ಅರ್ಧಕ್ಕೆ ಬಿಟ್ಟು ಹೋಗೋದಿಲ್ಲ. ದಿಟ್ಟತೆ ಮತ್ತು ಆತ್ಮವಿಶ್ವಾಸದ ಮನೋಭಾವದಿಂದ ಇವರು ಸಾಕಷ್ಟು ಸಮಸ್ಯೆಗಳನ್ನ ನಿಭಾಯಿಸ್ತಾರೆ. ಜೀವನವನ್ನ ನಡೆಸುವಲ್ಲಿ ನಂಬಿಕೆಯನ್ನ ಇಟ್ಟು ಸೂಕ್ತ ಮಾರ್ಗದರ್ಶನವನ್ನ ಪಡೆದುಕೊಂಡು ತಮ್ಮ ಗುರಿಗಳನ್ನ ಸಾಧಿಸುವಲ್ಲಿ ಇವರು ಯಶಸ್ವಿ ಆಗ್ತಾರೆ. ಯಾವುದೇ ಅಪಾಯ ಬಂದರೂ ಕೂಡ ಇವರು ಹೊಸ ಅನುಭವಗಳೊಂದಿಗೆ ಅದನ್ನ ನಿಭಾಯಿಸ್ತಾರೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ಒಂದಷ್ಟು ಗುರಿಗಳನ್ನ ಸಾಧಿಸ್ಲಿಕ್ಕೆ ಎಲ್ಲಾ ಮೂಲಗಳಿಂದಲೂ ಕೂಡ ಇವರಿಗೆ ಸಹಾಯ ಹಸ್ತ ಅನ್ನೋದು ಸಿಗ್ತಾ ಹೋಗುತ್ತೆ. ಮೊದಲಿಗೆ ಮಡದಿ ಕಡೆಯಿಂದಲೂ ಕೂಡ ನಿಮ್ಗೆ ಒಳ್ಳೆಯ ರೀತಿಯಲ್ಲಿ ಸಹಾಯ ಹಸ್ತ ಸಿಗೋದ್ರ ಜೊತೆಗೆ ಮಡದಿಯು ನಿಮ್ಮ ಒಂದು ಆಸೆ ಕನಸುಗಳಿಗೆ ಬೆಂಬಲವಾಗಿ ನಿಲ್ತಾರೆ. ಹಣ ಉಳಿಸುವಲ್ಲಿ ನೀವು ಮುಂದುವರಿತೀರಾ, ಸಮಯಕ್ಕೆ ಸರಿಯಾಗಿ ಕೆಲಸವನ್ನ ಪೂರ್ಣಗೊಳಿಸ್ತೀರಾ, ಪ್ರತಿಯೊಂದು ಯೋಜನೆಯಲ್ಲೂ ಕೂಡ ಯಶಸ್ವಿಯನ್ನ ಸಾಧಿಸ್ತೀರಾ. ಇನ್ನು ಈ ರಾಶಿಯವರಿಗೆ ಸ್ವಾಭಿಮಾನ ಇರೋದ್ರಿಂದ ಜೀವನದಲ್ಲಿ ಅನೇಕ ಕಷ್ಟಗಳು ಬಂದ್ರೂ ಕೂಡ ಅವುಗಳನ್ನ ಸವಾಲಿನ ರೀತಿ ಎದುರಿಸಿ ನಿಲ್ತಾರೆ. ಮದುವೆ ಆಗದೇ ಇರೋರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ವೈವಾಹಿಕ ಜೀವನ ಸುಖಮಯವಾಗಿರುತ್ತೆ ಅಂತ ಹೇಳಬಹುದು. ಇನ್ನು ಯಾವುದೇ ಕೆಲಸವನ್ನ ನೀವು ಕೈಗೊಂಡ್ರೂ ಕೂಡ ಅದನ್ನ ಪೂರ್ಣಗೊಳಿಸಿದ ನಂತರವೇ ನೀವು ವಿಶ್ರಾಂತಿ ಪಡೆಯುವ ಸ್ವಭಾವದವರಾಗಿರೋದ್ರಿಂದ ನೀವು ಒಂದಷ್ಟು ಉತ್ತಮ ಫಲಿತಾಂಶಗಳನ್ನ ಪಡೆದುಕೊಳ್ತೀರಾ. ಹೀಗಾಗಿ ಹಣಕ್ಕೆ ಎಂದಿಗೂ ಕೂಡ ನಿಮ್ಗೆ ಕೊರತೆಯಾಗೋದಿಲ್ಲ. ಹಣ ಸಂಪಾದಿಸುವಲ್ಲಿ ನೀವು ಪರಿಣಿತರಾಗೋದ್ರ ಜೊತೆಗೆ ಅತ್ಯುತ್ತಮ ಉದ್ಯಮಿಗಳಾಗ್ತೀರಾ. ವ್ಯವಹಾರದಲ್ಲಿ ಬಹಳಷ್ಟು ಹಣವನ್ನ ಗಳಿಸ್ತೀರಾ. ಜೊತೆಗೆ ಮಕ್ಕಳಿಲ್ಲದೆ ಇರ್ತಕ್ಕಂಥ ದಂಪತಿಗಳಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗ್ತದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದ್ರೆ ತುಲಾ ರಾಶಿ, ಮೀನ ರಾಶಿ, ಸಿಂಹ ರಾಶಿ, ವೃಷಭ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ಕೊನೆಯದಾಗಿ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಕುಬೇರ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.